ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 News Kannada ವಾಹಿನಿ.
ಮನ ಬಂದಂತೆ ತಾಯಿ ಮಗನ ಮೇಲೆ ಅಂಕಲಿ ಪೊಲೀಸರಿಂದ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ರಸ್ತೆ ಮಧ್ಯದಲ್ಲೇ ದ್ವಿಚಕ್ರ ವಾಹನ ಅಡ್ಡಗಟ್ಟಿ ಪೊಲೀಸರಿಂದ ಹಲ್ಲೆ ಮಾಡಿದ ಗಂಭೀರ ಆರೋಪ. ಬೈಕ್ ಮೇಲೆ ಮಹಾರಾಷ್ಟ್ರ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ಬರುತ್ತಿದ್ದ ತಾಯಿ ಮಗ. ಹೆಲ್ಮೆಟ್ ಹಾಕದೆ ಬೈಕ್ ಮೇಲೆ ಬರುತ್ತಿದ್ದ ಹೃಷಿಕೇಶ್ ಲಿಂಬಿಗಿಡದ್ ಹಾಗೂ ತಾಯಿ ಸುಶೀಲಾ. ಚಿಕ್ಕೋಡಿಗೆ ಬರುತ್ತಿದ್ದ ಸಾಂಗ್ಲಿ ಮೂಲದ ನಿವಾಸಿಗಳ ಮೇಲೆ ಪೊಲೀಸರ ದರ್ಪ. ಹೆಲ್ಮೆಟ್ ಹಾಕಿಲ್ಲ ಎಂಬ ಕಾರಣಕ್ಕೆ ರಸ್ತೆ ಮಧ್ಯದಲ್ಲೇ ಯುವಕನಿಗೆ ಮನ ಬಂದಂತೆ ಥಳಿತ. ಮಗನ ಬಿಡಿಸಲು ಮುಂದಾದ ತಾಯಿಯ ಮೇಲೂ ಹಲ್ಲೆ. ಮಹಿಳೆ ಎನ್ನದೆ ರಸ್ತೆ ಮಧ್ಯ ಎಳೆದಾಡಿ ಬೂಟು ಕಾಲಿನಿಂದ ಒದ್ದ ಪೊಲೀಸರು. ಮೈಮೇಲಿದ್ದ ಬಟ್ಟೆ ಹರಿದು ಲಾಠಿಯಿಂದ ಬಡಿದ ಪೊಲೀಸರು. ಭಯದಿಂದ ಬಿಪಿ ಹೈ ಆಗಿ ಕೆಳಗೆ ಬಿದ್ದ ಯುವಕನನ್ನ ಪೊಲೀಸರೇ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಹೊಸ ಟಿ ಶರ್ಟ್ ಕೊಡಿಸಿ ಆಸ್ಪತ್ರೆಗೆ ದಾಖಲಿಸಿದ ಪೊಲೀಸರು. ಈ ವಿಷಯ ತಿಳಿದು ಯುವಕನ ತಂದೆ ಕೂಡ ಆಸ್ಪತ್ರೆಗೆ ರವಾನೆ. ಅಂಕಲಿ ಪೊಲೀಸರ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಬದಲಾವಣೆ ನಮ್ಮ ಗುರಿ. ವರದಿ ರವಿ ತೇರಣಿ, ಪ್ರಧಾನ ಸಂಪಾದಕರು, RT 24X7 News Kannada, Shirgaon.
ಮೊದಲು ಏನಾತ್ರಿ? ನೀವು ಎಲ್ಲಿಂದ ಬಂದಿದ್ರಿ?
ನಾವು ಸಾಂಗ್ಲಿಂದ ಬರತ್ತಿದ್ವಿ ರೀ. ಸಾಂಗ್ಲಿಂದ ಬರತ್ತಿದ್ವು. ಅವ್ರು ಏನಂದ್ರೆ ಗಾಡಿ ನಿಲ್ಲಿಸಿ ಈ ಕಡೆ ದಂಡೆ ತಗೋರಿ ಅಂದ್ರೆ, ಇವ್ರು ದಂಡೆ ತಗೊಂಡು ನಾವು ಇಬ್ಬರು ಮಂದಿ ರವಿ ಅವ್ರು ಹಿಡ್ದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ, ಕೊಟ್ರೆ ಕೂಡಪ್ಪ ಅನ್ಯ, ಬಿಡ ಅನ್ಯ, ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ, ಅವ್ರಿಗೆ ಕೂಡ ಅನ್ಯ. ಇವೇನಂದ ಮಮ್ಮಿ 300 ರೂಪಾಯಿ ಕೊಡ್ತೇವೆ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗೋ ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ 500 ರೂಪಾಯಿ ಕೊಟ್ಟು ಏನು ಮಾಡೋದು, 300 ರೂಪಾಯಿ ತಗೋರಿ, ನಮ್ಮನ್ನು ಬಿಡ್ರಿ ಅಂದೆವು. ಮತ್ತು ಹೆಲ್ಮೆಟ್ ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ, ಹಾದ್ರಿಗಿತ್ತಿ ಮಗನ, ಹಡಸುನ ಮಗನ, ನಾನು ಹಿಂಗೆ ಸಿಟ್ಟು ಬತ್. ಸಿಟ್ಟು ಬರ್ ನೀವು ನಮ್ಮ ಅವ್ವ ಯಾಕೆ ಬ್ಯಾತಿರಿ ನೀವು ಎಲ್ಲ ಬಿಟ್ಟ ಹಿಂಗೆ ಅಂದವು. ಹಿಂಗೆ ನನ್ನ ಮತ್ತೆ ಕಟ್ಗಿಲಿ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರು.
ಒಳಗೆ ತೊಗೊಂಡ್ ಹೋಗೋಣ ನಾ, ನೀವು ಬಿಡಾಕ್ರಿ ಬಿಡ್ರಿ, ನಿಮ್ಮ ಕಾಲು ಬೀಳ್ತಾನೆ ಬಿಡ್ರಿ ಅಂದ್ ಇಬ್ಬರು ಮಂದಿ ನಮ್ಮ ಕಡೆ ತಪ್ಪಾದ್ರೆ ಆಗೈತೆ ಅಂದು ನಾವು. ಅಂದ್ರೆ ಭೀ ಬಿಡವಾರ ಅವ್ರು. ಅಂತ ನೀವು ಹೊರಗೆ ಹೋಗ್ರಿ. ನಾ ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನಿ ರೀ ನಾ. ಅವ್ರು ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತೊಗೊಂಡು ಹೋಗ್ರಿ. ನಾನು ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋತ ಬಡ್ಕೋ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತೊಗೊಂಡ್ ನಮ್ಮನ್ನ. ಅಲ್ಲಿ ಉಳ್ಸ್ಯಾಡಿ ಇವ್ನ ಬಡ್ಡಾಗ ಅವ್ನು ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನ ಜಾಡ ಅವ್ನು ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗೆ ನೋಡ್ಕೋತ ಕೂತಾರಿ. ಬಿಡಿಸ್ಕೊರ್ಲೆ ಬಿಡಿಸ್ಕೊರ್, ನನ್ನ ನಾ ಮ್ಯಾಲ ಹೋಗೋಣ, ನನಗೊಂದಿಲ್ಲಿ ಪೆಟ್ಟು ಕೂತೈತೆ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರದಾರು ಇದ್ರ, ಪೊಲೀಸರೇ ಇದ್ರು ಅವರು ಭೀ.
ನಿಮಗೂ ಬಡದಾರ?
ಹಾಂ, ಅವ್ನು ಬಡೋದು ಹೋಗಿ ನಾನು ಕೂತೈತ್ರಿ ಅದು ಒಂದು ಪೆಟ್ಟು. ಮತ್ತು ಉಳ್ಸ್ಯಾಡ್ದಾರ ನನ್ನ ಸೀರೆ ಪಿನ್ನ ಬಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು. ಮತ್ತು ಬ್ಯಾರೆದವು ಯಾವ ಬಂದು ಅಂತ ಅವ್ರು ನಿಮ್ಮ ಸೀರೆ ನಟಕ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗೆ ನಟ್ ಮಾಡಿದಾರ ಎಲ್ಲ. ಸುಶೀಲಾ ಗಜಾನಂದ್ ನಿಮ್ಗೆಡೆ.
ಇಲ್ಲ, ಅದು ನೀವು ಬಡಿಯಕ್ಕೆ ಹಾಕೇನೈತೆ ಹೇಳ್ರಿ ನಮಗೆ ಮೊದಲು. ಬಡಿಯಕ್ಕೆ ಹಾಕೇನೈತೆ ಹೇಳಿ ನಿಮಗೆ. ಏನು ಗಾಡಿ ಅವ್ರ ಸ್ಟೇಷನ್ ಹಾಕಿ ಇದು ದವಾಖಾನೆಗೆ ಹೋಗಿ ತೊಗೊಂಬಂದಿಲ್ಲ, ತೊಗೊಂಬಂದಿರ ಆಯ್ತಾ? ಇಲ್ಲ, ಬರಂಗಿಲ್ಲ ಸರ್, ಬರಂಗಿಲ್ಲ. ಅವ್ರ ಸದಸ್ಯರ ಸರ್ ಕರೆದಂಗೆ ಬರ್ತೇವೆ ನಾವು.
ಅಲ್ಲಿ ಒಳಗೆ ಹೋಗ್ಬೇಡಿ, ಅಲ್ಲಿ ಒಳಗೆ
ಸರ್, ಏನಾಯ್ತ್ರಿ? ಯಾಕೆ ನೀವೇ ತಪ್ಪು? ನಿಮ್ ಕೆಲಸ ನೀವು ಮಾಡ್ರಿ ಸರ್, ನಿಮ್ ಕೆಲಸ ನೀವು ಮಾಡ್ರಿ.
ಉತ್ತಾರ ತಗೊಂಡ್ ಬರ ಅಲ್ಲಿ ಸುಮ್ಮ ಕಾಲ ಕಾಲ ಬಾಯ್ ಮಾಡ್ಕೊಂಡು ಉತ್ತಾರ ಕೊಡುವ.
ಗಾಡಿ ಮ್ಯಾಗ
ಹೋಗನಿ ಹೋಗಿ.
ಮತ್ತೆ ಸಾಹೇಬ್ರೆ ಉತ್ತಾರ ಕೊಡಲ್ಲ.
ಸರ್, ಏನ್ರಿ ಅವ್ರು ನಮ್ಮ ತಮ್ಮರ್ ಬರತ್ತಾರ ಅಂತ ಹೇಳ್ತಾರೆ ನಿಮ್ಗೆ. ನಮ್ಮ ಅಕ್ಕ ಕೊಂದು ಹೋಗ್ತೀರಣ್ಣ ಪೊಲೀಸರು, ಪೊಲೀಸರು ಕೊಂದು ಹೋಗ್ತೀರಣ್ಣ. ಇಲ್ಲ ಹಾಕಿದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡೋದು ಊಟಕ್ಕಲ್ಲಿ ಹೋಗ್ತೀರಂತೆ. ಅವ್ರು ಏನು ರ್ಯಾಪ್ ಮಾಡಿದ, ಏನು ಆಕ್ಸಿಡೆಂಟ್ ಮಾಡಿ ಅಂಗಡಿ ಪೊಲೀಸ್ ಸ್ಟೇಷನ್ದಾಗ.
ತಹಸೀಲ್ದಾರ್ ಸಾಹೇಬ್ ಪ್ರೊಡ್ಯೂಸ್ ಮಾಡ್ತೀವಿ.
ಸರ್, ದವಾಖಾನೆ ಹೋಗಿ ಬಿಪಿ ಏರ್ಸ್ಕೊಂಡ್ ಬಂದಿರಿ ನಾವು. ಯಾಕೆ ಸಂಬಂಧ ಹೋದ್ರೆ ದವಾಖಾನೆಗೆ ನೀವು ಹೋಗ್ತಿರ್ತಾರಲ್ಲೇ, ಮತ್ತೆ ಈಗ ಇಲ್ಲ ಅಂತ ಹೇಳ್ತಾರೆ.
ತಹಸೀಲ್ದಾರ್ ಸಾಹೇಬ್ ಅವ್ರು ಪ್ರೊಡ್ಯೂಸ್ ಮಾಡ್ತೇವೆ, ಮಾಡಿ.
ಅಂತ ಅದು ಇಲ್ಲ ರೀ ಸರ್, ನೀವು ಮಾತ್ರ ಬೇರೆ ಕೊಡ್ಬೇಕು ನಾವು.
ನಾ ಮಾಡ್ತೀವಿ, ನೀವು ಬಿಡಿ.
ಮೇಲೆ ಸರ್, ನಾವು ನೀವು ಹಾಕಂಗಿಲ್ಲ. ನಮ್ಮನ್ನ ಏನ್ ಬೇಕಾದ್ರೆ ದುಡ್ಡು ಹಾಕಿ
ತಹಸೀಲ್ದಾರ್ ತಹಸೀಲ್ದಾರ್ ಪ್ರೊಡ್ಯೂಸ್ ಮಾಡಿದ್ರೆ
ನಡೀತೈತಿ ನಿಮಗೆ. ಸರ್, ನೇಲ್ರಿ ಅಲ್ರಿ, ಅವ್ನು ಆಟ ಗಿಡದ ಕೊಟ್ಟಿಲ್ಲ ಪಾಪಿ ನಮ್ಮ ಮಕ್ಕಳಿಗೆ.
ತಹಸೀಲ್ದಾರ್ ಸಾಹೇಬ್.
ಗಟ್ಟಿ ಹೇಳ್ರಿ, ಹೇಳ್ರಿ ನೀವು.
ಅಲ್ಲಿ ಬೇಲ್ ಹಾಕಿ ಬರೋ ಮಗ.
ಬೇರೆ ಸರ್, ನೀವು ಹಾಕ್ತಾರೆ ದಿವಸ ಹಂಗ
ತಹಸೀಲ್ದಾರ್ ಸಾಹೇಬ್ ಪರ್ಮಿಷನ್ ಕೊಟ್ಟರೆ ವಿಡಿಯೋ ಮಾಡಕ.
ಕೇಸ್ ಡೈಲಿ ಬರೋರು ಹಾಕೋದು ಕೊಡ್ತಾರೆ ಅವ್ರು. ಹಾ, ನೀ ಯಾರು ಬೇಡ.
ಹೇಳಪ್ಪ.
ಹಾಕ್ರಿ, ಯಾವ ಕೇಸ್ ಹಾಕ್ತೀರಿ ಹಾಕ್ರಿ ನೀವು. ಹಾ. ಅಲ್ರಿ, ಒಬ್ಬ ಪೊಲೀಸಾಗಿ ಹಾಲಿಗೆ ಖಂಡಿತ ಬೈತಾರೆ. ಒಬ್ಬ ಹೆಣ್ಮಕ್ಳಿಗೆ ಪೊಲೀಸ್ ಅವ. ಹಾ, ಅವ್ರಿಗೆ ಹೆಣ್ಣು ಮಕ್ಕಳಿಲ್ವಾ? ಹಾ? ತಮಗೆತ್ತು ಅವ್ರು ಕನ್ನಡ ಬರಂಗಿಲ್ಲ ಮೊದಲೇ.
ನಾವಲ್ಲಿ ಒಳಗೆ ಕುಂತೀವಪ್ಪ.
ಏನ್ರ ಕೊಂಡಾಗಿಲ್ಲ ಸರ್, ಮೀಡಿಯಾದ ಮುಂದೆ ಏನಾಗ್ತೈತೆ ಆಗಲಿ.
ನೀವು ಸರ ತಹಸೀಲ್ದಾರ್ ಸರ್ ಪರ್ಮಿಷನ್ ವಿಡಿಯೋ ಮಾಡಬೇಡಿ.
ಇಲ್ಲ ಸರ್, ಯಾಕೆ ಎಲ್ಲರೂ ಇಡೀ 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 ವಿಡಿಯೋ ಯಾಕೆ ಮಾಡಬಾರ್ದು? ವಿಡಿಯೋ ಯಾಕೆ ಮಾಡಬಾರ್ದು? ವಿಡಿಯೋ ಯಾಕೆ ಮಾಡಬಾರ್ದು?
ಹಾಜರು ಮಾಡ್ತೇವೆ.
ಅವರ ತಾವು ಅಣ್ಣ ತಮ್ಮರೇ.
ಅವಾಗ ಬೇಲ್ ಹಾಕ ತಗೊಂಡ್ 5 ನಿಮಿಷ ನಿಲ್ಲ.
ನೀವು ಅಲ್ರಿ, ನೀವು ಅನ್ನ ಮಾತಾಡತ್ತಂದ್ರೆ ಮೀಡಿಯಾದ ಮುಂದೆ ನೀವು ಯಾರು ಅಂದ್ರೆ ಇನ್ನೇನ್ರಿ ಸರ್? ಏನು ಮಾಡಿದಾರ ನಮ್ಮ ಹೇಳಕ್ ಬೇಕೇನ್ ಬೇಡ ಪೊಲೀಸರ?
ಬೇಲ್ ಹಾಕ.
ಪೊಲೀಸರು ಏನು ಮಾಡಿದಾರ ನಮ್ಗೆ ಹೇಳಕ್ ಬೇಕೇನ್ ಬೇಡ?
ಮೆಡಿಕಲ್ಗೆ ಯಾಕೆ ದವಾಖಾನೆ ಹೋದ್ರಿ ಅವರು? ಅಂಕಲಿ ದವಾಖಾನೆ ಯಾಕೆ ಹೋದ್ರು? ಅವ್ನ BP ಹೆಚ್ಚು ಮಾಡ್ಕೊಂಬಂದ್ರು. ಅವ್ರು ಸತ್ತಿದ್ರೆ ಯಾರು ಹೊಣೆ ಇದಕ್ಕೆ? ಅವ್ರು ಸತ್ತಿದ್ರೆ ಏನು ಹೊಣೆ ಇಲ್ಲ ಸರ್? ನೋಡ, ನೀವು ಹೇಳಿ ವಕೀಲರಾಗಿ ಸರ್ ನೀವು.
ಕೆಲಸ
ಹಾ, ನೀವು ಮಾಡಿ ಸರ್, ನಿಮ್ಮ ಕೆಲಸ ನೀವು ಮಾಡ್ರಿ, ನಿಮ್ದು ಏನು ತಲೆ ಕೆಡಿಸ್ಕೊಬೇಡ್ರಿ.
हो, पैसे पर्स होते की पर्स.
ಪರಸ್ವತ.
ಅವ್ರು ಆಡೋದೆಲ್ಲ ವಿಡಿಯೋ. ಮೊದಲು ಏನಾತ್ರಿ? ನೀವು ಎಲ್ಲಿಂದ ಬಂದಿದ್ರಿ?
ನಾವು ಸಾಂಗ್ಲಿಂದ ಬರಾತಿದ್ವಿ ರೀ.
ಹಾ.
ಸಾಂಗ್ಲಿಂದ ಬರಾತಿದ್ವು. ಅವ್ರು ಏನಾದ್ರಿ ಗಾಡಿ ನಿಲ್ಲಿಸಿ ಈ ಕಡೆ ದಂಡೆ ತಗೋರಂದ್ರು. ಇವ್ರು ದಂಡೆ ತಗೊಂಡು ನಾವು ಇಬ್ಬರು ಮಂದಿ ರವಿ ಅವ್ರು ಹಿಡ್ದಾರಪ್ಪ. ಅವ್ರ ರೊಕ್ಕ ಬೇಡತ್ತಾರ, ಕೊಟ್ರೆ ಕೂಡಪ್ಪ ಅನ್ಯ, ಬಿಡ ಅನ್ಯ, ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ, ಅವ್ರಿಗೆ ಕೂಡ ಅನ್ಯ. ಇವೇನ ನಮ್ಮಮ್ಮೆ 300 ರೂಪಾಯಿ ಕೊಡ್ತಾರ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗೋ ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ 500 ರೂಪಾಯಿ ಕೊಟ್ಟೆ ಏನು ಮಾಡೋದ? 300 ರೂಪಾಯಿ ತಗೋರಿ, ನಮ್ಮನ್ನು ಬಿಡ್ರಿ ಅಂದೆವು. ಮತ್ತು ಹೆಲ್ಮೆಟ್ ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ, ಹಾದ್ರಿಗಿತ್ತಿ ಮಗನ, ಹಡಸುನ ಮಗನ. ನಾನು ಹಿಂಗೆ ಸಿಟ್ಟು ಬತ್ ಸಿಟ್ಟು ಬರ್ ನೀವು ನಮ್ಮ ಅವ್ವ ಯಾಕೆ ಬ್ಯಾತಿರಿ ನೀವು ಎಲ್ಲ ಬಿಟ್ಟ ಹಿಂಗೆ ಅಂದವು. ಹಿಂಗೆ ನನ್ನ ಮತ್ತೆ ಕಟ್ಗಿಲಿ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರು. ಒಳಗೆ ತೊಗೊಂಡು ಹೋಗೋಣ ನಾ ನೀವು ಬಿಡಾಕ್ರಿ ಬಿಡ್ರಿ, ನಿಮ್ಮ ಕಾಲು ಬೀಳ್ತಾನೆ ಬಿಡ್ರಿ ಅಂದ್. ಇಬ್ಬರು ಮಂದಿ ನಮ್ಮ ಕಡೆ ತಪ್ಪಾದ್ರೆ ಆಗೈತೆ ಅಂದು ನಾವು. ಅಂದ್ರೆ ಭೀ ಬಿಡವಾರ ಅವ್ರನ್ನ ಅಂತ ನೀವು ಹೊರಗೆ ಹೋಗ್ರಿ. ನಾ ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನಿ ರೀ ನಾ. ಅವ್ರು ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತೊಗೊಂಡು ಹೋಗ್ರಿ. ನಾನು ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋತ ಬಡ್ಕೋ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತೊಗೊಂಡು ನಮ್ಮನ್ನ. ಅಲ್ಲಿ ಉಳ್ಸ್ಯಾಡಿ ಇವ್ನ ಬಡ್ಡಾಗ ಅವ್ನು ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನು ಜಾಡ, ಅವ್ನು ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗೆ ನೋಡ್ಕೋತ ಕೂತಾರಿ. ಬಿಡಿಸ್ಕೊರ್ಲೆ ಬಿಡಿಸ್ಕೊರ್. ನನ್ನ ನಾ ಮ್ಯಾಲ ಹೋಗೋಣ, ನನಗೊಂದಿಲ್ಲಿ ಪೆಟ್ಟು ಕೂತೈತಿ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರದಾರು ಇದ್ರ, ಪೊಲೀಸರು ಇದ್ರ ಅವರು ಭೀ.
ನಿಮಗೂ ಬಡದಾರ?
ಹಾಂ, ಅವ್ನು ಬಡೋದು ಹೋಗಿ ನಾನು ಕೂತೈತ್ರಿ ಅದು ಒಂದು ಪೆಟ್ಟು.
ಹಾ.
ಮತ್ತು ಉಳ್ಸ್ಯಾಡ್ದಾರ ನನ್ನ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು.
ಹಾ.
ಮತ್ತು ಬ್ಯಾರೆದವು ಯಾವ ಬಂದು ಅಂತ ಅವ್ರು ನಿಮ್ಮ ಸೀರೆ ನಟಕ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗೆ ನಟ್ ಮಾಡಿದಾರ ಎಲ್ಲ.
ನಿಮ್ಮ ಹೆಸರು?
ಸುಶೀಲಾ ಗಜಾನಂದ್ ನಿಮ್ಗೆಡೆ.
ಈಗ ಇವ್ರು ರೋಡ್ ಮೇಲೆ ಸರ್ ಎಳ್ಕೊಂಡು ಹೋಗಿ ಪೊಲೀಸ್ ಮಾಡ್ತಾರೆ ಇದ್ರಲ್ಲಿ.
ಸರ್ ತುಜಾ ಸೈಡ್.
मला खाली असं झोपवलेलं आणि मला इथं इथं सगळं मला दहा फटकं मारलं.
ಎಲ್ಲ ತಗೋ, ಅವಂದು ಒಳಗೆ ಹೋಗಿ.
ಇಲ್ಲಿ.
उधर सब होने के बाद मेरे को मेडिकल में लेके गया और उधर लेके मेरे पास मेरे का बीपी चेक कर रहा था. वो बीपी मेरा हाई था. उधर इसने नॉर्मल करके बोला है.
ಸಾಮೂಳ ಬರತ್ತಾರು.
इतना
ಮಂಜಲ್ ಪಾತ್ರೆ.
सगळीकडे मारलं.
ते ವಿಡಿಯೋ ಆಡ್ದು.
लय मारलं तो पोराला.
ಸರ್ ತುಜಾ ಸೈಡ್.
मला खाली असं झोपवलेलं आणि मला इथं सगळं मला 10 फटकं मारलं.
ಎಲ್ಲ ತಗೋ, ಅವ್ನ್ದು ಒಳಗೆ ಹೋಗಿ.
ಬೇದ್ದು ಹೇಳೋರು ಪೊಲೀಸರು ಏನ್ ಬೇದಾರ ಸರ್ ಕೇಳ್ರಿ ನೀವು.
ತಹಸೀಲ್ದಾರ್ ಪರ್ಮಿಷನ್ ಇಲ್ಲ ವಿಡಿಯೋ ಮಾಡತ್ತ.
ಈಗ ಇವ್ರು ರೋಡ್ ಮೇಲೆ ಸರ್ ಎಳ್ಕೊಂಡು ಹೋಗಿ ಪೊಲೀಸ್ ಬರ್ತಾರೆ ಇದ್ರಲ್ಲಿ.
ಅವ್ರು ಆಡೋದೆಲ್ಲ ವಿಡಿಯೋ ತಗೋ.
ಮಂಜು,
गप्पच गेलो.
ಶಿವ ಕೇಳು.
ಇಲ್ಲಿ ನೋಡ್ರಿ ಸರ್, ನೋಡ್ರಿ ಸರ್, ರೋಡ್ ಅಂಕಲಾಗಿ ಎಳ್ಕೊಂಡು ಬಸ್ ಸ್ಟ್ಯಾಂಡ್ ತನಕ ಹೋಗಿದಾರೆ ಪೊಲೀಸರು.
पब्लिक सगळी बघत उभारली तर कोण.
ಅವ್ರು ಕನ್ನಡ ಬರಂಗಿಲ್ಲ ಅವ್ರು.
ಏ ಮಂಜು, ಏ ಶಿವ ಕೇಳು.
ಅವ್ರ ಜೋಡಿ ಹೋಗಿ ಬಿಡು.